ಮುಂಡೇರ್ದಪ್ಪೆ ಉಳ್ಳಾಲ್ದಿ, ಮುಂಡೇರ್ದಪ್ಪೆ ಉಳ್ಳಾಲ್ದಿ.
ಹಾ ಮುಂಡೇರುದುಲ್ಲಾಲ್ದಿ ಮಹಿಮೆ ಪನ್ಪೆ ಕೆಬಿ ಕೊರ್ದು ಮಾತ ಕೇನ್ಲೆ. ಮುಂಡಕ ಧ್ವಂಸಿನಿ ಸ್ತುತಿನ ಭಕ್ತಿಡ್ ಮಲ್ಪೆ ಅಂಬಿಕೆಗ ಶರಣು ಪನ್ಲೆ.
ಕೈಲಾಸಗಿರಿಟು ತಾಂಡವ ನಲಿಕೆ ಮಲ್ಪುನಗ ನಂದಿ ಭೃಂಗಿ ನಕಲು ತಾಳ ತತ್ತೆರು. ನಲಿಕೆದ ಪಜ್ಜೆ ತಪ್ಪಾಯರು ಪಂಡದು ಕೋಪ ಬೆಸರಡು ಈಶ್ವರ ದೇವೆರು ಕೈಲಾಸ ಜತದ ಇಡೆ ಬೈದೆರು. ತಪಸ್ಸು ಕರಿತೊಂದುಪ್ಪುನ ಅರನ ಕೋಪ ತಾಪನ ತಗ್ಗಾಯರೆ ಗಂಗೆನೇ ಇಡೆ ಬರಡು. ಗಂಗಾ, ಗಂಗಾದೇವಿ, ಗಂಗೆ. ಗಂಗಾದೇವಿ, ಎನ್ನ ಸ್ವಾಮಿನ ಕೋಪದ ಬೆಚ್ಚನು ಅರಪಾಲ.
ಗಂಗೆ ಶಿವಗ್ ಅಭಿಷೇಕ ಮಲ್ತಲು, ಕೋಪ ತಗ್ಗಾಯಲು. ಈಶ್ವರ ದೇವೆರು ತಪಸ್ಸು ಬುಡಿಯರು. ಪಾರ್ವತಿನ ತೂದು ಪನಿತೆಲಿಕೆ ತೆಲಿಪುವಿರು. ಗಂಗೆ ಸುದೆಯಾದ ಪರತೊಂದು ಪೋಪಲು.
ಪಾರ್ವತಿ, ಎಂಕ್ ಅಭಿಷೇಕ ಮಲ್ಪಾಯಿನ ಗಂಗಾಜಲ ಸುದೆಯಾದ ಪರತೊಂದುಂಡು. ಶುಂಭಾಸುರನ ಕೆಡಗಾದು ಶಾಂಭವಿ ಪನ್ಪಿನ ಪುದರ್ ಪಡೆಯಿನಾರು ಅಪ್ಪೆ ಸಿರಿದುರ್ಗೆ. ಯಾನು ಶಂಭು, ಶಂಭುನ ಬೊಡೆದಿ ಶಾಂಭವಿ. ಈ ಸುದೆತ ಪುದರು ಶಾಂಭವಿ, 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 ಶಾಂಭವಿ.
ಶಾಂಭವಿ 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 ಶಾಂಭವಿ.
ಓ ಮದನ ಮನಮೋಹಿನಿ ನೀಯಾರಲೆ, ಕಂಡೆ ಮನಮೋಹಕ ಮಯಾ ಕಳೆ. ಭಾವನೆಯ ಬರಸೆಳೆದ ಶೂರ ಶಾಕುಂತಲೆ, ಮೆಲುಬಾಗೆ ಅರಳಿದೆ ಮನದಿ ಪ್ರೇಮ ಕಾವ್ಯಂಗಳೇ. ಅರೆಯೇನೋ ಬದಲಾದ ಹಾಗಿದೆ, ಮಳೆ ಬಿಲ್ಲೊಂದು ಮೈಗಂಟಿದೆ.
<laughs> ಪೊರ್ಲಾಂಡು ಬಾರಿ ಪೊರ್ಲಾಂಡು ವಾ ಪದ ಎಂಚಿನ ನಲಿಕೆ. ಇಂದ್ರನ ಬುಡದಿ ಶಚೀದೇವಿ ಮೆಚ್ಚಿಯೆ.
ಏ ರಕ್ಕಸ,
<laughs>
ನಂದನದ ಬನಟು ಪದರೊಂಗಿ ತಡುಪುನ ಇಂದ್ರನ ಬೊಡಿದಿ ಈ ಶಚಿನ ಪುದರಲೆತ್ತದ ಪಾತೆರುನ ಈ ಏರಿಯಾ
ಯಾನು ಮುಂಡಾಸುರಿ, ಬ್ರಹ್ಮದೇವರನ್ನ ವರಬಲ ಪಡೆಯಿನಾಯೆ, ಇಂದ್ರನು ಗೆಂದದು ಸ್ವರ್ಗನು ಸ್ವಾಧೀನ ಮಲ್ತೊಂದಿನಾಯೆ.
ತಾನೆ ಈ ಇಂದ್ರನ ಗೆಂದಿಯನ
ಬಜಿ ಗೆಂದಿನತ್ತು ಹಾಕದು ತೊರ್ತದು ಬೆರಿ ಪತ್ತಿದೆ. ನನಗೆಂದುಡಾಯಿನಿ ನಿನನ್ ಇಂದ್ರನ ಬೊಡೆದಿ ಶಚೀದೇವಿನ. ಶಚಿ, ನನ ಈ ಸ್ವರ್ಗಗೆ ಯಾನೇ ಇಂದ್ರೆ, ಈಯೆಯನ್ನ ಬೊಡದಿಯಾದ ಉಪ್ಪೋಲಿ. ಬಲ ಬಲ ಈ ಮುಂಡಾಸುರನ ಕೈಪತ್ತಲ.
ಮುಂಡಾಸುರ ದೂರ ಉಂಟು, ಮುಟ್ಟ ಬರಡ ಮುಟ್ಟ ಬರಡ.
ಬಲ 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 ಎನ್ನ ಸಿರಿದೇವಿ, ಮೋಕೆಡು ನಿನ್ನನವರ ತರ್ಕದ ಬತ್ತುವೆ.
ಬೊಚ್ಚಿ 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 ಬೊಚ್ಚಿ. ಮುಂಡಾಸುರ ಎನ್ನ ಕೈಪತ್ಯನ ಈ ಪತದಿನಿ ಮರಣ ಮಾರಿನ ಕೈನು ಕೊರ್ಪೆನಿಕ್ಕು ಶಾಪ. ಪೊಣ್ಣನು ಬೈಕಿನ ನಿನ್ನ ಅವಸಾನ ಪೊಣ್ಣಡ್ದೆ ಯಾವಡು, ನಿನ್ನ ಅವಸಾನ ಪೊಣ್ಣಡ್ದೆ ಯಾವಡು, ಪೊಣ್ಣಡ್ದೆ ಯಾವಡು.
ಮುಂಡಾಸುರ, ಪೊಣ್ಣನ ಶಾಪವಾಕ್ಯನೇ ನಿನ್ನ ಮರಣದ ಮೂಲ. ಪೊಣ್ಣ ಶಾಪರ್ದೆ ನಿನ್ನ ಮರಣ, ಪೊಣ್ಣ ಶಾಪರ್ದೆ ಮರಣ.
ಹಾ, ಬ್ರಹ್ಮದೇವರಿ ಎಂಕು ವರಕೊರ್ಪಿನ ಕಾಲೋಡು ಪಂಡಿನ ಎಚ್ಚರಿಗೆದ ನುಡಿಯುವುದು. ತೂಪೆ ತೂಪೆ ಏನನ್ನು ಕೆರಿಯರೆ ವಾ ಪೊಣ್ಣು ಎಂಚ ಬರ್ಪಲು ಪನ್ಪಿನೆಂದು ತೂಪೆ. ಬ್ರಹ್ಮನ ನುಡಿನೇ ಸುಳ್ಳು ಮಲ್ಪಾದು ಬುಡ್ಪೆ.
ಜಗದೋಂ ಜಗದೋಂ ತಗುದಿಕು ಜಗದೋಂ ಜಗದೋಂ ತಗುದಿಕು ಜಗದೋಂ ತಗಿಟದೋಂ ತಗದಗಿಟದೋಂ ಜಗುದಗಿಟದಿನಿಗಿಟದೋಂ ಜಗದೋಂ ಜಗದೋಂ ತಗುದಿಕು ಜಗದೋಂ ಜಗದೋಂ ತಗುದಿಕು ಜಗದೋಂ ತಗಿಟದೋಂ ತಗದಗಿಟದೋಂ ಜಗುದಗಿಟದಿನಿಗಿಟದೋಂ.
ಬತ್ತನ ಬತ್ತನ ಸಿಂಹವಾಹಿನಿಯಾದ ಈಯೇ ಬತ್ತನ.
ಮುಂಡಾಸುರ ಆನಿ ಮಹಿಷಾಸುರನ ಕೆಡಗಾದು ಮಹಿಷ ಮರ್ದಿನಿ ಪನ್ಪಿನ ಪುಗರ್ತೆ ಪಡೆಯೆ. ಇನಿ ನಿನನ್ನು ಕೆರಿಯರೆ ಬೊಕ್ಕರ ಅವ್ವೇ ರೂಪೊಡು ಬೈದೆ.
ನಿನ್ನ ಪಾಪದ ಕಡ್ಯ ದಿಂಜಿಡ, ನಿನ್ನ ರುಂಡನ ಜಾರವೆ ಭೂಮಿದ ಬಾರನು ತಗ್ಗವೆ. ಉಂತು ಲಡಾಯಿಗ.
<laughs> ಶ್ರೀದೇವಿ ದುರ್ಗೆ ಮಹಿಷಮರ್ದಿನಿ ಜನನ ಕೆರಿಯರೆ ನಿಕ್ಕ ತೀರಂದು. ಹ್ಮ್ ಬಲ.
ಮುಂಡಾಸುರ ತೂಲ ಎನ್ನ ಬೊಕ್ಕೊಂಜಿ ರೂಪನು ತೂಲ, ರಕ್ತೇಶ್ವರಿ ರೂಪನು ತೂಲ.
ಮುಂಡಾಸುರನ್ ಕೆಡಗಾಯಿನ ಜಾಗೆ ಮುಂಡಕೂರು, ಮುಣ್ಕೂರು, ಮುಂಡಕೂರು, ಮುಂಡೇರು.
ರಕ್ತೇಶ್ವರಿ ಅವತಾರೋಡು ಮುಂಡಕಾಸುರನ ಒದೆಯಾಂಡು, ಮುಂಡಾಸುರನ ಆಸೆದಲೆ ಕೊನೆ ಊರುಗು ಮುಂಡೇರು ಪುದರಾಂಡು. ಮುನಿಕುಲೇಂದ್ರೆ ಭಾರ್ಗವೇರು ದೇವಿ ಪ್ರತಿಷ್ಠೆ ಮಲ್ತೇರು, ಸುರತ ರಾಜೇ ಸುರುತ ಪೂಜೆ ಭಕ್ತಿ ನಿಷ್ಠೆಡು ಕರಿತೇರು.
ಸುರತರಾಜ, ಸುಮೇದ ಮುನಿಕ್ಲೆನ ಅನುತಂಚ ಪೊಳಲಿಡು ಪುರಲ್ದಪ್ಪೆ ರಾಜರಾಜೇಶ್ವರಿ ದೇವಸ್ಥಾನ ಕಟ್ಟಾಯ. ಶ್ರೀ ರಾಜರಾಜೇಶ್ವರಿ ದೇವಿಗು ನಿನ್ನ ಕಿರೀಟನೇದಿಯ. ಈ ಶಾಂಭವಿ ಸುದೆ ಕರೆತ ಊರುದ ಪುದರು ಮುಂಡಕೂರು, ಮುಂಡೇರು. ಈ ಮುಣ್ಕೂರುಡು ಅಪ್ಪೆ ಮಹಿಷಮರ್ದಿನಿಗು ಎನ್ನ ಅನುತಂಚ ಎತ್ತು ಪೊರ್ಲುದ ದೇವಸ್ಥಾನ ಕಟ್ಟಾಯ.
ಭಾರ್ಗವ ಮುನಿಕುಲೆ ಇರಣ ಅನುತಂಚ ಈ ನಿಧಿ ಕುಂಬಡು ನವ ರತ್ನಲೆನು ದಿಂಜಾದ ದೀತೆ.
ಸುರತರಾಜ, ಗರ್ಭಗುಡಿಟ್ಟು ಈ ನಿಧಿ ಕುಂಬನು ದೀದು ಮಹಿಷಮರ್ದಿನಿನ ಶಿಲಾಬಿಂಬನು ಯಾನು ಪ್ರತಿಷ್ಠೆ ಮಲ್ಪುವೆ. ಮುಂಡಕೂರುದ ಮಹಿಷಮರ್ದಿನಿಗು ಪೂತ್ತ ಪೂಜೆ ಬೊಂಡಾಭಿಷೇಕದ ಸೇವೆನು ಯಾನು ಮಲ್ಪುವೆ.
ಮಲ್ಲಿಗೆ ಗಮಸುಂಡು ಏ ಅಮ್ಮ, ಮಲ್ಲಿಗೆ ಗಮಸುಂಡು ಏ, ಮಲ್ಲಿಗೆ ಗಮಸುಂಡು ಏ ಮುಂಡೇರು ಮಲ್ಲಿಗೆ ಗಮಸುಂಡು ಏ. ತಂದನಾನ ತಾನಾನ ತಂದಾನಾನ ತಾನಾನ ತಂದನಾನ ತಾನಾನ ತಂದಾನಾನ.
ಮುಂಡೇರ್ದಪ್ಪೆ ಉಳ್ಳಾಲ್ದಿನ ನಿತ್ಯ ದರ್ಶನ ಮಲ್ತೊಂದಿತ್ತಿನ ತುಳುನಾಡದ ಅಮರ ಬೀರೇರು ಕಾಂತಬಾರೆ ಬೂದಬಾರೆ. ಮುಲ್ಕಿ ಒರ್ಂಬ ಮಾಗಣದ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿನ ಪುರ್ಸಾದಡು ಕಾರ್ಣಿಕ ಮೆರೆಪಾಯಿನ ಕುಲು ಕಾಂತಬಾರೆ ಬೂದಬಾರೆ. ಮುಂಡೇರ್ದಪ್ಪೆ ಉಳ್ಳಾಲ್ದಿ ಒಲಿದು ಕೊರ್ನ ಕಾರ್ಣಿಕದ ಕರ್ತಲೆಡು ಪಂತೊದ ಕರ್ಂಬುದ ಕಟ್ಟನು ಕರ್ತಿನ ಕುಲು, ಒಬ್ಬನ್ ತೋಟಡು ಗುವೆಲು ತೋಡ್ದಿನ ಕುಲು, ಧರ್ಮದ್ರೋಹಿಲಿನ ಬಿದೆ ಮುತ್ತಾಯಿನ ಕುಲು ಕಾಂತಬಾರೆ ಬೂದಬಾರೆ.
ತಂದನಾನ ತಾನಾನ ತಂದಾನಾನ ತಾನಾನ ತಂದನಾನ ತಾನಾನ ತಂದಾನಾನ.
ಪುರಾಣ ಪುಗರ್ತೆದ ಇತಿಹಾಸ ಪ್ರಸಿದ್ಧ ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಡು ಒಂಜಿ ಕಟ್ಟುಂಡು. ದೇವಸ್ಥಾನಕ್ಕೆ ಬರಂದೆ ದೇವಸ್ಥಾನದ ಎದುರ್ದ ರಸ್ತೆಡು ಬೊಂಡ ಮಲ್ಲಿಗೆ ಪತ್ತೊಂದು ಪೋಯರೆ ಬಲ್ಲಿ ಪಂಡದು. ಅಂಚ ಪೋಯಿನ ಕೆಲಿಗೆ ತೊಂದರೆ ಬರ್ಪುಂಡು ಪನ್ಪಿನೆಕ್ ಉದಾಹರಣೆ ಈ ಸತ್ಯ ಘಟನೆ. ಕುಟುಂಬದ ಭೂತಗು ಬೊಂಡ ಪುರ್ಪನು ಈ ಸಾದಿಡುಕೊನು ಪೋಯಿನ ಒಂಜಿ ಕುಟುಂಬ ಇತ್ತಿನ ಕಾರು ಆಕ್ಸಿಡೆಂಟ್ ಆಪು. ಕಾರಡಿತ್ತಿನ ಕೆಲಿಗೆ ದಾಲಾಪುಜಿ. ಇಲ್ಲದ ಹಿರಿಯರು ಬೊಕ್ಕ ಅನುಭವದ ಗೇನದ ನುಡಿಕೊರಿಯರು. ಮುಂಡೇರ್ದ ಕಟ್ಟು ಪೊಲ್ತಿನೆಕ್ ತಪ್ಪು ಕಾಣಿಕೆ ಪಾಡ್ಯರೆ ಪಂಡೇರು. ಮುಂಡೇರ್ದಪ್ಪೆ ಉಳ್ಳಾಲ್ದಿಗೆ ಪ್ರಿಯವಾಯಿನ ಸೇವೆ ಬೊಂಡಾಭಿಷೇಕ, ಮಲ್ಲಿಗೆ ಪುರ್ಪ, ಪೂತ ಪೂಜೆ.